ಮಾಗಿ ಚಳಿಯ ಮೂಡುಗಾಳಿಗೆ ಮೈಯೊಡ್ಡುತ್ತಾ ಬರುವ ಹಬ್ಬವೇ ಸಂಕ್ರಾಂತಿ. ಹಳೆ ಮೈಸೂರು ಭಾಗದವರಿಗೆ ಸುಗ್ಗಿ ಹಬ್ಬವಾಗಿ ಸೊಗಡವರೆ ಗೆಣಸು ಸವಿಯುವ ಸಂಪ್ರದಾಯವಿದ್ದರೆ, ಉತ್ತರ ಕರ್ನಾಟಕದ ಮಲೆನಾಡು ಭಾಗದವರಿಗೆ ಉತ್ತರಾಯಣ ಪುಣ್ಯಕಾಲದಲ್ಲಿ ಹರಿವ ನೀರಿನ ತಾಣಗಳಿಗೆ ತೆರಳಿ ಸಂಸಾರ ಸಮೇತ ಸಂಭ್ರಮಿಸುವ ಸಮಯ. ಆದರೆ ಸಕ್ಕರೆ ಅಚ್ಚು ಕಬ್ಬಿನೊಂದಿಗೆ ಬೆಚ್ಚಗಾಗಲು ಎಳ್ಳು, ಹಚ್ಚಗಾಗಲು ಬೆಲ್ಲ ಹಂಚುವ ಪರಂಪರಾಗತ ಸಂಪ್ರದಾಯ ನಾಡಿನೆಲ್ಲೆಡೆಯೂ ರೂಢಿಯಲ್ಲಿದೆ. ಈ ಎಳ್ಳು ಬೀರುವ ರೂಢಿಗತ ಸಂಪ್ರದಾಯವು ಜಾಗತೀಕರಣದ ಜಾಯಮಾನದಲ್ಲಿ ಬೃಹತ್ ಮಾರುಕಟ್ಟೆಯ ಅವಕಾಶಗಳನ್ನು ತೆರೆದಿಡುತ್ತಾ ಒಂದು ಫ್ಯಾಷನ್ನಾಗಿ ರೂಪಾಂತರಗೊಂಡು ಬೆಂಗಳೂರನ್ನೂ ಸೇರಿ ನಾಡಿನ ಹಲವಾರು ನಗರಗಳಲ್ಲಿ ಎಳ್ಳು ಬೆಲ್ಲ ಹಂಚಲು ಪ್ಲಾಸ್ಟಿಕ್ ಕವರು ಹಾಗೂ ವಿಧ ವಿಧವಾದ ಸೈಜಿನ ವಿಭಿನ್ನ ವಿನ್ಯಾಸದ ಪ್ಲಾಸ್ಟಿಕ್ ಡಬ್ಬಿಗಳನ್ನು ಕೊಳ್ಳಲು ಮಹಾನಗರಿಗರು ಮುಗಿಬೀಳುವುದ ಕಂಡು ಕಂಗಾಲಾಗುವುದು. ಕಳೆದೊಂದು ದಶಕದಲ್ಲಿ ಸಂಕ್ರಾಂತಿಯ ಎಳ್ಳು ಬೆಲ್ಲ ನೀಡಲು ಟನ್ನುಗಟ್ಟಲೆ ಪ್ಲಾಸ್ಟಿಕ್ ಎಂಬ ವಿಷಕಾರಿ ಪಾಲಿಮರು ಮಾರುಕಟ್ಟೆಯನ್ನು ಆವರಿಸಿರುವುದನ್ನು ನೋಡಿ ದಿಗಿಲಾಗುತ್ತದೆ. ಅಲ್ಲಲ್ಲಿ ಮಡಕೆಯಂತಹ ಮಣ್ಣಿನ ಡಬ್ಬಿಗಳು ಕಂಡುಬಂದರೂ ಹೇರಳವಾಗಿ ಬಿಕರಿಯಾಗುವುದು ಮಾತ್ರ ಪ್ಲಾಸ್ಟಿಕ್ ಬಾಕ್ಸುಗಳೇ. ಸಂಪ್ರದಾಯದ ಹೆಸರಿನಲ್ಲಿ ಶೇಖರಗೊಳ್ಳುತ್ತಿರುವ ಈ ಪ್ಲಾಸ್ಟಿಕ್ ಪೊಲ್ಯೂಟೆಂಟ್ಗೆ ಪರಿಹಾರವನ್ನು ಹುಡುಕುತ್ತಾ ಹೊರಟ ನಮಗೆ ಪರ್ಯಾಯವಾಗಿ ಗೋಚರಿಸಿದ್ದು ಇಲ್ಲಿದೆ ನೋಡಿ. ನಮಸ್ಕಾರ ಸ್ನೇಹಿತರೆ, KAVISWARA YouTube ಚಾನಲ್ಗೆ ತಮಗೊಂದು ತನ್ಮಯದ ಆಹ್ವಾನ. ಇವತ್ತು ಸಂಕ್ರಾಂತಿ ಹಬ್ಬದ ವಿಶೇಷದಲ್ಲಿ ನಾವು ಮೇದಾರ್ ಬಸವರಾಜ್ ಅವರ ಹತ್ರ ಬಂದಿದ್ದೀವಿ. ಇದರದ ಡಿಸ್ಕ್ರಿಪ್ಷನ್ ನಾನು ನಿಮಗೆ ಕೊಡ್ತೇನೆ. ಈ ಕೆ ಆರ್ ಸರ್ಕಲ್ ಹತ್ರ ಒಕ್ಕಲಿಗರ ಸಂಘದ ಹತ್ರ. ಈ ಸಂಕ್ರಾಂತಿ ಹಬ್ಬನ ಒಂದು ಸಾರ್ಥಕಗೊಳಿಸ್ಲಿಕ್ಕೆ ನಾವು ಕಳೆದ ಐದು ವರ್ಷಗಳಿಂದ ನಾನು ನನ್ನ ಮಡದಿ ಮನದೊಡತಿ ನಂದ ಒಂದು ಪ್ರಯತ್ನ ಪಡ್ತಾ ಇದ್ದೀವಿ. ಕಾರಣ ಸಂಕ್ರಾಂತಿ ಸುಗ್ಗಿ ಹಬ್ಬ. ಈ ಸುಗ್ಗಿ ಹಬ್ಬದಲ್ಲಿ ಇದೊಂದು ಟ್ರೆಂಡ್ ಬೆಂಗಳೂರಿನಲ್ಲಿ ಮತ್ತು ಮಹಾನಗರಗಳಲ್ಲಿ ಒಂದು ಟ್ರೆಂಡ್ ಪ್ರಾರಂಭ ಆಗಿದೆ. ಏನು ಅಂದ್ರೆ ಬರೀ ಪ್ಲಾಸ್ಟಿಕ್ ಬಳಸ್ತಕ್ಕಂಥದ್ದು, ಎಳ್ಳು ಬೀರ್ಲಿಕ್ಕೂ ಪ್ಲಾಸ್ಟಿಕ್. ಈ ಒಂದು ನಮ್ಮ ಸಂಸ್ಕೃತಿಗೆ ಪ್ಲಾಸ್ಟಿಕ್ ಸಂಸ್ಕೃತಿಯನ್ನ ಜೋಡಿಸ್ತಕ್ಕಂಥ ಯಾಕೆ ಉಂಟಾಗಿದೆಯೋ ಗೊತ್ತಾಗ್ತಾ ಇಲ್ಲ. ಒಂದು ಪ್ಲಾಸ್ಟಿಕ್ ಒಂದು ಮಾಲಿನ್ಯಕಾರಿ, ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಪ್ಲಾಸ್ಟಿಕ್ ನಮ್ಮ ಸಂಸ್ಕೃತಿನೇ ಅಲ್ಲ, ಇದು ಒಂದು ಸದಭಿರುಚಿಯ ಸಂಸ್ಕೃತಿ ಮತ್ತು ಶ್ರಮಿಕ ಸಂಸ್ಕೃತಿ. ನಮ್ಮ ಬಸವರಾಜ್ ಅವರು ಈ ಒಂದು ಸಂಸ್ಕೃತಿಯಲ್ಲಿ ಈ ಮೇದಾರ್, ನಾನು ಹಿಂದೆ ಐ ಕಳೆದ ಐದು ವರ್ಷದಲ್ಲಿ ಶಿಕಾರಿಪುರದ ಮೇದಾರ ಗೌರಮ್ಮ ಅಂತ ಅವ್ರ ಹತ್ರ ಬುಟ್ಟಿ ಹೆಣಸ್ಕೊಂಡ್ ಬರ್ತಾ ಇದ್ವಿ. ಇವತ್ತು ನಮಗೆ ಬೆಂಗಳೂರಿನಲ್ಲೇ ಈ ಒಂದು ಮೇದಾರ ಕುಟುಂಬಗಳು ಇದ್ದಾಗ ಇದ್ದಾಗ ಈ ಶ್ರಮಿಕ ಕುಟುಂಬಗಳು, ಆಮೇಲೆ ಇದು ಅಪ್ಪಟ ದೇಸಿ ಸಂಸ್ಕೃತಿ, ನಮ್ಮ ಸುಗ್ಗಿ ಹಬ್ಬನ ಈ ಒಂದು ಶ್ರಮಿಕರ ಜೊತೆ ಸೇರಿ ಆ ಇವರಿಗೂ ಒಂದು, ಇವರು ನಮ್ಮ ಜೊತೆಗೆ ನಮ್ಮ ಆ, ಸಂಸ್ಕೃತಿಯ ಭಾಗವಾಗಿ, ನಮ್ಮ ಪರಂಪರೆಯ ಭಾಗವಾಗಿ, ಎಳ್ಳು ಬೀರಿಯ ಸುಗ್ಗಿ ಹಬ್ಬದ ಭಾಗವಾಗಿ ಇದು ಒಂದು ಕಲೆಯನ್ನ, ಈ ಒಂದು ಆ ಹೊಸ ಟ್ರೆಂಡ್ ಅನ್ನ, ಹೊಸ ಪರಂಪರೆಯನ್ನ ಬೆಳೆಸ್ತಕ್ಕಂತ ಆ ನಮ್ಮ ಪರಂಪರೆ ಭಾಗವಾಗಿ ನಾವು ಮಾಡ್ಬೇಕಾಗಿದೆ. ಆಮೇಲೆ ಅಪ್ಪಟ ದೇಸಿಯ ಭಾಗವಾಗಿ, ಸಂಸ್ಕೃತಿಯ ಭಾಗವಾಗಿ, ಆಮೇಲೆ ಶ್ರಮಿಕ ಪರಂಪರೆ. ಇದು ಯಾವುದೋ ಎಲ್ಲೋ ಸಂ ಪ್ಲಾಸ್ಟಿಕ್ ಬುಟ್ಟಿಯನ್ನ ತಗೊಳ್ತಕ್ಕಿಂತ ಅದು ಮಾಲಿನ್ಯಕಾರಕ, ಮತ್ತೆ ಹೆಚ್ಚು ದುಡ್ಡು ಕೊಟ್ಟು ಆಮೇಲೆ ಇನ್ನೂ ಮಾಲಿನ್ಯ ಮಾಡಿಕೊಂಡು ನಮ್ಮ ಪ್ರಕೃತಿಯನ್ನ ಹಾಳು ಮಾಡ್ತಕ್ಕಂತ ಹಾಳು ಮಾಡೋಕ್ಕಿಂತ ಹೆಚ್ಚಾಗಿ ಇದು ನಮ್ಮ ಪ್ರಕೃತಿಯ ಭಾಗಿರ್ತಕ್ಕ ಭಾಗವಾಗಿರ್ತಕ್ಕಂಥ ಬಿದಿರಿನ ಮತ್ತೆ ಈ ಒಂದು ಪ್ರ ಪರಿಸರದ ಹಿತದೃಷ್ಟಿಯಿಂದ, ಪರಿಸರ ಸಮತೋಲನದ ಹಿತದೃಷ್ಟಿಯಿಂದ ವೈಜ್ಞಾನಿಕವಾಗಿ ಕೂಡ ಇದು ಹೆಚ್ಚು ಶ್ರೀಮಂತಗೊಳಿಸುತ್ತೆ, ಸಾರ್ಥಕಗೊಳಿಸುತ್ತೆ. ಈ ಈ ಒಂದು ನಮ್ಮ ಸಂಕ್ರಾಂತಿ ಹಬ್ಬವನ್ನ ಇದನ್ನು ಇಂಥ ಬುಟ್ಟಿಯನ್ನು ತೆಗೆದುಕೊಂಡು ಸಾರ್ಥಕಗೊಳಿಸಿ ಈ ಬುಟ್ಟಿಯಲ್ಲಿ ಎಳ್ಳು ಬೀರೋದ್ರಿಂದ ಇನ್ನೂ ಹೆಚ್ಚು ಹೆಮ್ಮೆ ನಮಗ್ ಮೂಡುತ್ತೆ. ಯಾಕೆ ಅಂದ್ರೆ ನಾವು ಭಾರತೀಯರು, ಕನ್ನಡಿಗರು, ಆ ಕನ್ನಡದಲ್ಲಿ ಸಂಸ್ಕೃತಿಯ ಭಾಗವಾಗಿ, ಸುಗ್ಗಿಯ ಭಾಗ, ಸುಗ್ಗಿಯ ಹಬ್ಬದ ಭಾಗವಾಗಿ ಈ ಒಂದು ಶ್ರೀಮಂತ ಪರಂಪರೆಯನ್ನ ನಾವು ಮತ್ತೆ ಮರುಕಳಿಸೋದ್ರಿಂದ ಒಂದು ಕಾಯಕ ಪರಂಪರೆಗೆ, ಬಸವರಾಜ್ ಅಂತ ಎಷ್ಟೋ ಕುಟುಂಬಗಳಿಗೆ ಕಾಯಕ ಪರಂಪರೆಗೆ ನಾವು ನಮ್ಮದೇ ಆದ ಕೊಡುಗೆಯನ್ನು ಕೊಡಬಹುದು. ಆಮೇಲೆ ನಮ್ಮ ಸಾರ್ಥಕ ಭಾವನೆ ಎಷ್ಟು ಹೆಚ್ಚು ಅರ್ಥಪೂರ್ಣ ಮಾಡ್ಬೋದು ಈ ಸಂಸ್ಕೃ ಸಂಕ್ರಾಂತಿಯನ್ನ ಈ ಸಂಸ್ಕೃತಿ ಈ ಮೂಲಕ. ಹಾಗಾಗಿ ದಯವಿಟ್ಟು ಇಲ್ಲಿ ಬನ್ನಿ. ಅವರು ಒಂದು ವಿಶೇಷವಾದ ವಿಧ ವಿಧವಾದ ಒಂದು ಬುಟ್ಟಿಯನ್ನ, ಯಾವುದು ಎಳ್ಳು ಬೀರ್ಲಿಕ್ಕೆ ವಿಧ ವಿಧವಾದ ಬುಟ್ಟಿಯನ್ನ ತಯಾರಿಸ್ಕೊಂಡು ಕಾಯ್ತಾ ಇದ್ದಾರೆ. ನಾವು ಮುನ್ ನೋಡಿ, ಬಹಳಷ್ಟು ಈ ಪ್ಲಾಸ್ಟಿಕ್ಗೆ ನೀವು ಎಷ್ಟೇ ಕೊಟ್ಟರು ಕೂಡ ಅದು ಮಾಲಿನ್ಯನೇ. ಆದ್ರೆ ಇದಕ್ ಕೊಟ್ರೆ ಸಂಸ್ಕೃತಿ, ಪರಂಪರೆ, ದೇಸಿ ಕಾಯಕ, ಆಮೇಲೆ ಹೆಚ್ಚು ಶ್ರೀಮಂತ ಸಿರಿವಂತ ಪರಂಪರೆಗೆ ನಾವು ನಾಂದಿ ಹಾಡ್ದಂಗಾಗುತ್ತೆ. ಇಂಥ ಒಂದು ಟ್ರೆಂಡ್ ಅನ್ನ ಪ್ರಾರಂಭ ಮಾಡಿ ನಿಮ್ಮ ಮನೆಗಳಲ್ಲಿ ಈ ವರ್ಷದ ಸಂಕ್ರಾಂತಿಯನ್ನ ಈ ರೀತಿ ನನ್ನ ಎಲ್ಲಾ ವಿದ್ಯಾರ್ಥಿ ಮಿತ್ರರಿಗೆ, ನಮ್ಮ ಕವಿಸ್ವರದ ಸದಸ್ಯರಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಈ ಒಂದು ಪರಂಪರೆಯನ್ನ ನಿಮಗೆ ಇಲ್ಲೇ ತುಂಬಾ ಹತ್ತಿರ, ಮಾರ್ಕೆಟ್ ಇಂದ ಒಂದ್ ಕೇವಲ ಎರಡ್ ನಿಮಿಷ ಮೂರ್ ನಿಮಿಷದ ಡ್ರೈವ್ ಅಷ್ಟೇ. ಇಲ್ಲಿ ಬಂದು ಕೇಳಿದ್ರೆ ಕಿಮ್ಸ್ ಆಪೋಸಿಟ್, ಕಿಮ್ಸ್ ಆಪೋಸಿಟ್ ಅಷ್ಟೇ. ಇವರು ನಮ್ಮ ಕಾಯಕ ಪರಂಪರೆ ನೋಡಿ, ಕಾಯಕದ ಕಾಯಕ ಯೋಗಿಗಳೇ ಇವರು. ಇವರು ಇವ್ರನ್ನ ನಾವು ಬೀದಿ ಬಿಡಬಾರ್ದು. ಇವ್ರ ಇವರ ನಮ್ಮ ಸಂಸ್ಕೃತಿಯ ಭಾಗವಾಗಿ, ನಮ್ಮ ಸಂಸ್ಕೃತಿಯ ಪರಂಪರೆಯ ಭಾಗವಾಗಿ ಇವ್ರನ್ನ ತಗೊಂಡು ನಾವು ಇನ್ನೂ ಹೆಚ್ಚು ಶ್ರೀಮಂತವಾಗಿ ಸಂಕ್ರಾಂತಿಗೆ ಹಬ್ಬವನ್ನ ಆಚರಿಸೋಣ. ಇದನ್ನೆಲ್ಲ ಬನ್ನಿ, ನೀವು ಪರ್ಚೇಸ್ ಮಾಡಿ, ನೀವು ಖರೀದಿಸಿ. ಬಹಳ ಬಹಳ ಆತ್ಮೀಯತೆಯಿಂದ ಮಾತಾಡ್ತಾರೆ. ಇದು ನಮ್ಮ ಕನ್ನಡತನ, ಇದು ನಮ್ಮ ಸಂಸ್ಕೃತಿ. ಇವರು ನಾವು ಇವತ್ತು ನಾವು ಹೆಚ್ಚು ಇಲ್ಲಿ ಇಲ್ಲಿ ಹೆಚ್ಚು ನಮಗೆ ಎಷ್ಟಾಗುತ್ತೆ ಅಷ್ಟು ಬುಟ್ಟಿಯನ್ನು ತಗೋತಾ ಇದ್ದೀವಿ. ನೀವು ಬನ್ನಿ, ತಗೊಳ್ಳಿ. ಇದರಿಂದ ಹೆಚ್ಚು ಸಂಕ್ರಾಂತಿ ಹಬ್ಬವನ್ನ ಅರ್ಥಪೂರ್ಣ ಮತ್ತೆ ಸಾರ್ಥಕ ಆಗಿಸಿ. Thank you.
ನಮಸ್ಕಾರ ಬಸವರಾಜ್ ಅವರೇ.
ನಮಸ್ಕಾರ ಸ್ವಾಮಿ.
ಆ ಈ ಎಷ್ಟು ವರ್ಷದಿಂದ ಈ ಕಾಯಕವನ್ನ, ಈ ಮೇದಾರ್ ಕಾಯಕವನ್ನ ವೃತ್ತಿ ಅಂತ ಕೈಗೊಂಡಿದ್ದೀರಿ ನೀವು?
ಸ್ವಾಮಿ, ಮೊದಲು ನಮ್ಮ ತಾತ ಇತ್ತು, ನಮ್ಮ ತಂದೆ ಇದ್ರು.
ಓ
ಇವಾಗ ನಾನು ಒಂದು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದೀನಿ ಸ್ವಾಮಿ.
ಹೌದಾ, ಇಲ್ಲೇ ಕಿಮ್ಸ್ ಆಪೋಸಿಟ್
ಇಲ್ಲೇ ಇದೇ ಈ ಈ ಕಿಮ್ಸ್ ಆಪೋಸಿಟ್ ಇದೇ ಫುಟ್ಪಾತ್ ಅಲ್ಲಿ ಇದೇ ಜಾಗದಲ್ಲೇನೆ ಒಂದ್ ಇಪ್ಪತ್ತೈದು ವರ್ಷದಿಂದನೂ ಹಿಂಗೇನೆ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಕಳೆದ ಇಪ್ಪತ್ತೈದು ವರ್ಷದಿಂದಲೇ.
ಹಾ, ಇಪ್ಪತ್ತೈದು ವರ್ಷದಿಂದ.
ಇಲ್ಲಿ ಏನೇನ್ ಸಿಗುತ್ತೆ ನಿಮ್ಮ ಇದರಲ್ಲಿ?
ಬುಟ್ಟಿ, ಮಂಕ್ರಿ, ಮರಗಳು, ಮ- ಮತ್ತೆ ಬಾಲ್ಕನಿಗೆ ಹಾಕೋ ಚಾಪೆಗಳು, ಏಣಿಗಳು ಎಲ್ಲ ಸಿಗುತ್ತೆ ಸ್ವಾಮಿ. ಬಿದ್ರ ಬಿದಿರಿನ ಸಾಮಗ್ರಿಗಳು ಪೂರ್ತಿ ಸಿಗುತ್ತೆ ಇಲ್ಲಿ.
ಎಲ್ಲ ಬಿದಿರಿಂದು.
ಎಲ್ಲ ಎಲ್ಲ ಬಿದಿರಿಂದನೇ. ಇಡ್ಲಿ ಚಿಪ್ಲು ಎಲ್ಲ ಸಿಗುತ್ತೆ.
ಈಗ ಬಿದಿರಿಗೆ ಬೆಲೆ ಜಾಸ್ತಿ ಆಗಿದೆ, ಅದರಿಂದ ನಿಮಗೆ ಏನಾದ್ರೂ ತೊಂದರೆ ಆಗಿದೆಯಾ?
ಇಲ್ಲ ಇಲ್ಲ ಸ್ವಾಮಿ, ಅಂದ್ರೆ ಬಿದಿರಿಗೆ ಜ- ಬೆಲೆ ಜಾಸ್ತಿ ಆದಂಗೆನೆ ಒಂದ್ ಹತ್ತು ರೂಪಾಯಿ ಐದು ರೂಪಾಯಿ ಒಂದ್ ಗೂಡೆಗೆ ಜಾಸ್ತಿ ಮಾಡಿಕೊಂಡು ವ್ಯಾಪಾರ ಮಾಡ್ಕೊಂಡು ಕಾಲ ಮಾಡ್- ಜೀವನ ಮಾಡ್ಕೊಂಡು ಕಾಲ ಕಳ್ಕೊಂಡು ಹೋಗ್ತಾ ಇದೀವಿ.
ಈಗ ಸಂಸ್ ಸಂಕ್ರಾಂತಿಗೆ ಇದನ್ನೆಲ್ಲ ತರಿಸಿದ್ದೀರಾ ಈ ಹೊಸದಾಗಿ.
ಹೌದು.
ಇದು ಒಂದು ಮಾಡ್ಲಿಕ್ಕೆ ಎಷ್ಟು ದಿನ ಆಗುತ್ತೆ ನಿಮಗೆ?
ಇದು ಒಂದೆಲ್ಲ ಮಾಡೋದಕ್ಕೆ ದಿನ ಎಲ್ಲ ಆಗಲ್ಲ ಸ್ವಾಮಿ. ಇದನ್ನ ನಾವು ಅಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಕಡ್ಡಿ ಹೊಡ್ಕೊತಾ ಇರ್ತೀವಿ, ಅಲ್ಲಲ್ಲಿ ಮಾಡ್ತಾ ಇರ್ತೀವಿ. ನಮ್ಮ ಹೆಂಗಸ್ರ ಮಕ್ಳು ಎಲ್ಲ ಸೇರ್ಕೊಂಡು ಮಾಡ್ತಾರೆ.
ಓ, ಎಲ್ಲ ಇಡೀ ಕುಟುಂಬನೇ ಇದ್ರಲ್ಲಿ ಬಾಯ್.
ನಮ್ ಆ, ಇಡೀ ಕುಟುಂಬನೇ ಇದೇ ಮಾಡೋದು ನಾವು.
ಹಾ,
ಬೇರೆ ಕಸಬು ಏನಿಲ್ಲ ಸ್ವಾಮಿ.
ಇದೇ ಕಾಯಕ.
ಹಾ, ಇದನ್ನೇ ಕಾಯಕ ಇದೇ.
ಇದರಿಂದ ನೀವು ನಿಮಗೆ ಸಂಕ್ರಾಂತಿಯ ಶುಭಾಶಯಗಳು. ಸಂಕ್ರಾಂತಿಗೆ ನಮ್ಮ ನಮ್ಮ ಪರಿವಾರ ಅಂದ್ರೆ ನಮ್ದೊಂದಿಷ್ಟು ಜನ ಇದ್ದಾರೆ, ನಮ್ಮ ಸಮುದಾಯ ಇದೆ, ಅವರೆಲ್ಲ ಬಂದು ಇಲ್ಲಿ ತಗೋತಾರೆ.
ಸರಿ sir,
ನೀವು ಅವರಿಗೆ ಇದೇ ಪ್ರೀತಿಯಿಂದ ಇದೇ ಖುಷಿಯಿಂದ ಕೊಡಿ.
okay okay sir, okay sir, okay.
ನಿಮಗೆ Sankranti ಶುಭಾಶಯಗಳು. ಪರಿಸರ ಕಾಳಜಿಯುಳ್ಳ ಆಸಕ್ತರನೇಕರು ಮನಸ್ಸು ಮಾಡಿದಲ್ಲಿ ಈ ಸುಗ್ಗಿ ಹಬ್ಬವನ್ನು ಪ್ಲಾಸ್ಟಿಕ್ ಮುಕ್ತವಾಗಿ ಆಚರಿಸುವ ಮೂಲಕ ಜಾಗತೀಕರಣದಿಂದಾಗಿ ನಶಿಸಿ ಹೋಗುತ್ತಿರುವ ಬಿದಿರು ಹೆಣಿಗೆ ಕಾಯಕಕ್ಕೆ, ಸಾಂಪ್ರದಾಯಿಕ ಕರಕುಶಲತೆಯ ಮೇದಾರ ಸಮುದಾಯಕ್ಕೆ ಪುನಶ್ಚೇತನ ನೀಡಿದಂತಾಗುವುದಲ್ಲದೆ ಅವರ ಕುಲಕಸುಬಿಗೆ ಗೌರವ ಕೊಟ್ಟಂತಾಗುತ್ತದೆ. ಪ್ಲಾಸ್ಟಿಕ್ ಬಾಕ್ಸುಗಳಿಗೆ ವೆಚ್ಚ ಮಾಡುವ ಖರ್ಚಿನಲ್ಲಿ ಸಾಂಪ್ರದಾಯಿಕ ಕೈಕುಸುರಿಯ ಉಡುಗೊರೆಯನ್ನು ನಿಮ್ಮ ಆತ್ಮೀಯರಿಗೆ ಉಡಿದುಂಬಿದಂತಾಗುವುದು. ಪರಿಸರಕ್ಕೆ ಪುಟ್ಟದೊಂದು ಅಳಿಲು ಸೇವೆ ಸಲ್ಲಿಸಿದ ಸಾರ್ಥಕತೆ ಹಾಗೂ ವಿಷಕಾರಿ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆಯಾಗಿಸಿದ ಭಾವ ಭರವಸೆಯು ನಮ್ಮ ಹೃದಯ ತುಂಬಿಕೊಳ್ಳುವುದು. ಇವೆಲ್ಲವನ್ನೂ ಮೀರಿ ಎಳ್ಳು ಬೆಲ್ಲ ಬೀರಲು ದೇಸಿತನದ ಆಯಾಮವೊಂದನ್ನು ಅರಳಿಸಿದ ಹೆಮ್ಮೆ ಹಾಗೂ ಶ್ರಮಿಕ ಸಂಸ್ಕೃತಿಗೆ ಸಂಪ್ರದಾಯದ ನೆಲೆಗಟ್ಟನ್ನು ನೀಡಿ ನೆಮ್ಮದಿಯ ನಾಳೆಗಳನ್ನು ನೋಡುವ ಭರವಸೆಯು ನಮ್ಮದಾಗುವುದು. ನಿಮ್ಮ ಈ ಬಾರಿಯ ಸಂಕ್ರಾಂತಿಯು ಪ್ಲಾಸ್ಟಿಕ್ ಮುಕ್ತ ಹಾಗೂ ಪರಿಸರ ಸ್ನೇಹಿಯಾಗಿಸುವ ಸಂಕಲ್ಪದ ಕ್ರಾಂತಿಯಾಗಲಿ. ನಮ್ಮ ಶ್ರಮ ಸಂಸ್ಕೃತಿಯ ಹೆಮ್ಮೆಯನ್ನು ಬೆರೆತ ವರ್ಷದ ಮೊದಲ ಹಬ್ಬವು ದೇಸಿತನದ ಹಿಗ್ಗನ್ನು ಹೆಚ್ಚಿಸಲಿ. ಅರ್ಥಪೂರ್ಣ ಮತ್ತು ಸಾರ್ಥಕ ಸಂಕ್ರಾಂತಿಯ ಸದಾಶಯಗಳು. ಈ ವಿಡಿಯೋವನ್ನು ನಾಡಿನೆಲ್ಲೆಡೆ ಹಂಚಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಈ ಚಂದದ ಚಾನಲ್ಗೆ ಚಂದಾದಾರರಾಗಿ.